ವರ್ಷದ ಮಡಿವಾಳ ಮಾಚಿದೇವ ಜಯಂತಿ ಉತ್ಸವ ಏನಿದೆ, ಅದನ್ನು ಮಾನ್ಯ ಸಿದ್ದರಾಮಯ್ಯರವರ ಸರ್ಕಾರದ ನೇತೃತ್ವದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಒಟ್ಟು ಸಂಯೋಜನೆಯಲ್ಲಿ ಬಹಳ ಅರ್ಥಪೂರ್ಣವಾಗಿ ಏನು ಈ ಕಾರ್ಯಕ್ರಮ ಸಂಪನ್ನಗೊಂಡಿದೆ. ಬಹಳ ನಮಗೂ ಕೂಡ ಬಹಳ ಸಂತೋಷ ಆಗಿದೆ. ಸಿದ್ದರಾಮಯ್ಯನವರು ಏನಂತ ಹೇಳಿದ್ರೆ ಅಧಿಕಾರಕ್ಕೆ ಬಂದ ನಂತರ ಈ ಮಡಿವಾಳ ಮಾಚಿದೇವ ಜಯಂತಿ ಅನ್ನುವಂಥ ಒಂದು ಆಚರಣೆಯನ್ನು ಅವರು ಸರ್ಕಾರದಿಂದಲೇ ಆಯೋಜನೆ ಮಾಡಬೇಕನ್ನುವುದನ್ನು ಅದಕ್ಕೆ ದಿವಸ ಮತ್ತು ಅದಕ್ಕೆ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಸಮಾಜದ ಪರವಾಗಿ ಹೃತ್ಪೂರ್ವಕವಾಗಿರತಕ್ಕಂತಹ ಒಂದು ಅಭಿನಂದನೆ, ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಮುಂದಿನ ದಿವಸಗಳಲ್ಲಿ ಈ ಸಮಾಜದ ಬಗ್ಗೆ ಅವರು ವಿಶೇಷವಾಗಿರತಕ್ಕಂಥ ಒಂದು ಕಾಳಜಿಯನ್ನು ವಹಿಸಬೇಕು. ಈ ಸಮಾಜ ಏನಂತ ಹೇಳಿದ್ರೆ ಎಲ್ಲ ರೀತಿಯಲ್ಲಿ ಏನಂತ ಹೇಳಿದ್ರೆ ಸ್ವಲ್ಪ ಬಲಿಷ್ಠತೆ ಇಲ್ಲ ಅಂತಲ್ಲ, ಇನ್ನಷ್ಟು ಬಲಿಷ್ಠಗೊಳ್ಳಬೇಕಾದ್ರೆ ಅದಕ್ಕೆ ಸರ್ಕಾರದ ಜನಪ್ರತಿನಿಧಿಗಳು ಈ ಸಮಾಜದ ಸಮಸ್ಯೆಗಳನ್ನು ಅವರು ಕೇಳಿಸಿಕೊಂಡಾಗ, ಅವರ ಜೊತೆಯಲ್ಲಿ ಧ್ವನಿಗೂಡಿಸಿದಾಗ ಆಗ ಸಮಾಜ ಸ್ವಲ್ಪ ಸಶಕ್ತ ಆಗ್ತದೆ. ಈ ಉತ್ತರ ಕರ್ನಾಟಕ ಆ ಭಾಗದ ಈ ಸಮಾಜದ ಬಂಧುಗಳ ಪರಿಸ್ಥಿತಿ ಬಹಳ ಶೋಚನೀಯವಾಗಿದೆ. ಆದ್ರಿಂದ ಈ ರಾಜ್ಯದ ಏನು ಮುಖ್ಯಮಂತ್ರಿ ಆದವರು ಅದನ್ನೆಲ್ಲ ಪರಿಶೀಲನೆ ಮಾಡಬೇಕು. ಆ ಭಾಗದ ಜನಪ್ರತಿನಿಧಿಗಳು ಯಾರಿದ್ದಾರೆ ಅವರ ಹತ್ರ ಆ ಭಾಗದ ಸಮಸ್ಯೆಗಳನ್ನು ಆಲಿಸಿ ಸೂಕ್ತವಾಗಿ ಸರ್ಕಾರದಿಂದ ಶೀಘ್ರವಾಗಿ ಅವರ ಏನು ಬಡತನ ನಿರ್ಮೂಲನ ಆಗಬೇಕಂತ ಗಾಂಧೀಜಿಯವರೊಂದು ಕನಸಿದ್ದದ್ದು ಅದೇ. ಏನು ರಾಮರಾಜ್ಯ ಅಂತ ಹೇಳಿದ್ರೆ ಅದರ ಕಲ್ಪನೆ ಬೇರೆ ಬೇರೆ ನಾವು ಭಾವಿಸಿಕೊಳ್ತೇವೆ. ಗ್ರಾಮರಾಜ್ಯ ಅಂತ ಹೇಳಿದ್ರೆ ಬಡತನ ಮುಕ್ತವಾಗಿರತಕ್ಕಂತಹ ಒಂದು ರಾಜ್ಯ ನಿರ್ಮಾಣ ಆಗಬೇಕು, ಆ ಹಸಿವು ಮುಕ್ತ ಏನು ಜನತೆ ಇರಬೇಕು, ಎಲ್ಲರಲ್ಲಿ ಒಗ್ಗಟ್ಟಿರಬೇಕು, ಮತ್ತೆ ಮಹಿಳೆಯರು ನಿರ್ಭಯವಾಗಿ ರಾತ್ರಿ 12 ಗಂಟೆಗೆ ಓಡಾಡಬೇಕು. ಈ ಉದ್ದೇಶಗಳು ಇಟ್ಟದ್ದು. ಅದರಿಂದ ನಮ್ಮ ಒಂದೇ ಏನು ಮುಖ್ಯಮಂತ್ರಿಯವರಿಗೆ ಒಂದೇ ಸಂದೇಶ, ಒಂದೇ ವಿಚಾರ ಇಷ್ಟೇ. ಎಲ್ಲರನ್ನು, ಎಲ್ಲ ಸಮಾಜವನ್ನು ಅವರು ಪ್ರೀತಿಸ್ತಾ ಇದ್ದಾರೆ, ಗೌರವಿಸ್ತಾ ಇದ್ದಾರೆ. ಎಲ್ಲರಿಗೂ ಏನು ಅದರಲ್ಲಿ ನಾನು ಕಂಡ ಪ್ರಕಾರ ಈ ಬಡ ಸಮಾಜದ ಜೊತೆಯಲ್ಲಿ ಅವರು ತುಂಬ ಏನಂತ ಹೇಳಿದ್ರೆ ಅವರ ಒಂದು ಅನ್ಯೋನ್ಯತೆ, ಇನ್ವಾಲ್ವ್ಮೆಂಟ್ ಅದೆಲ್ಲ ತುಂಬ ಇದೆ. ಅದರಿಂದ ನಮ್ಮ ಆ ಭಾಗದ ಒಂದು ಜನತೆಗೆ ಒಳ್ಳೆಯ ರೀತಿಯ ನ್ಯಾಯ ಸಿಗಬೇಕು. ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಈಗ ಮತ್ತೆ ನಾವೆಲ್ಲರೂ ಸೇರಿ ಏನಂತ ಹೇಳಿದ್ರೆ ಕೆಲವು ನಮ್ಮ ಬೇಡಿಕೆಗಳನ್ನು ನಾವು ಮುಂದಿಟ್ಟುಕೊಂಡಿದ್ದೇವೆ. ಏನಂತ ಹೇಳಿದ್ರೆ ಅದು ನಮ್ಮ ಹಕ್ಕು, ಬೇಡಿಕೆಗಳನ್ನು ಮುಂದಿಡೋದು, ನೆರವೇರಿಸುವುದು ಜನಪ್ರತಿನಿಧಿಗಳ ಏನು ಅವರ ಹಕ್ಕು ಅಂತ. ಈ ಹಕ್ಕಿನ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಏನು ನಾವು ಸಭ್ಯತನದಲ್ಲಿ, ಅದು ಕೂಡ ಅಸಭ್ಯ ರೀತಿಯಲ್ಲ, ಸಭ್ಯತನದಲ್ಲಿ ಅದು ಮುಂದೆ ಹೋಗಬೇಕು. ಅದರಲ್ಲಿ ಒಂದು ಹೋರಾಟ ಅಂತ ಇದ್ರೂ ಕೂಡ ಅದಕ್ಕೊಂದು ಸಭ್ಯತೆ, ಒಂದು ಇತಿಮಿತಿ ಅಂತ ಇದೆ. ಆ ರೀತಿಯಲ್ಲಿ ಹೋಗಬೇಕು. ನಮ್ಮ ಪ್ರಾಚೀನ ಕಾಲದಲ್ಲಿ ನೋಡಿದ್ರೆ ನಾವು ಯುದ್ಧಗಳು ನಡೀತಾ ಇತ್ತು ಅಂತ. ಯುದ್ಧ ಸೂರ್ಯ ಉದಯ ಆಗಬೇಕಾದ್ರೆ ಯುದ್ಧ ಶುರು ಆಗಬೇಕು ಶಂಖನಾದದೊಂದಿಗೆ. ಸಂಜೆ ಸೂರ್ಯ ಅಸ್ತಮಾನ ಆದ ನಂತರ ಶಂಖ ಮೊಳಗ್ತದೆ, ಆಗ ವಿರಾಮ ಆಗಬೇಕು. ಬಿಡಾರಕ್ಕೆ ಹೋದ ನಂತರ ಮತ್ತೆ ಅವರು ರಾತ್ರಿ ಕದ್ದು ಯುದ್ಧ ಮಾಡುವಂಥದ್ದಿಲ್ಲ. ಇದು ಒಂದು ನಿಯಮ ನಿಬಂಧನೆ ಹೋರಾಟಕ್ಕೂ ಕೂಡ ಇದೆ. ಅದರಿಂದ ನಮ್ಮ ಸಮಾಜ ಬಹುಶಃ ಆ ರೀತಿಯ ಹೋರಾಟದ ಸಾದಿಯಲ್ಲಿ ದಾರಿಯಲ್ಲಿ ಮುಂದೆ ಹೋಗಲಿಕ್ಕೆ ನಾವು ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟು ಆ ಮುಖಾಂತರ ನಮ್ಮ ಶಾಂತಿಯ ಪ್ರತಿಭಟನೆ, ನಮ್ಮ ಹಕ್ಕುಗಳನ್ನು ಕೇಳುವಂಥದ್ದೆಲ್ಲ ನಾವು ಮಾಡ್ತೇವೆ. ಆದ್ದರಿಂದ ಈ ಜಯಂತಿಯಿಂದ ನಮಗೆ ಬಹಳಷ್ಟು ಪ್ರಯೋಜನ ಆಗಿದೆ. ಯಾಕಂತ ಕೇಳಿದ್ರೆ ಮಾಚಿದೇವರು ಯಾರು ಅನ್ನುವಂಥದ್ದೇ ನಮ್ಮ ದಕ್ಷಿಣ ಭಾಗಕ್ಕೆ ಕೆಲವು ಕಡೆಗಳಲ್ಲಿ ಗೊತ್ತಿರಲಿಲ್ಲ. ಆದರೆ ಈ ಮಾಚಿದೇವ ಜಯಂತಿಯ ಮುಖಾಂತರ ಒಬ್ಬ ಶ್ರೇಷ್ಠ ಸಂತ ಇದ್ದಾನೆ, ಶಿವಶರಣ ಇದ್ದಾನೆ, ವಚನ ಸಾಹಿತ್ಯವನ್ನು ಸಂರಕ್ಷಣೆ ಮಾಡಿದ್ದಾನೆ, ದೊಡ್ಡ ಜ್ಞಾನಿ, ಅದರಲ್ಲಿಯೂ ಕೂಡ ಒಬ್ಬ ಕ್ರಾಂತಿ ಸತ್ಪುರುಷ, ಅವನಲ್ಲಿ ರಾಜಕೀಯ ವ್ಯಕ್ತಿಯನ್ನು ಕೂಡ ಪರಿವರ್ತನೆ ಮಾಡುವಂತಹ ಎಲ್ಲ ವಿದ್ಯೆಗಳನ್ನು ಬಲ್ಲಂತಹ ಒಬ್ಬ ನಿಪುಣ ವ್ಯಕ್ತಿಯವರು. ಏನಂತ ಹೇಳಿದ್ರೆ, ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗ್ಬೋದು, ಒಂದು ದೊಡ್ಡ ಶಕ್ತಿ. ಅಂತ ಶಕ್ತಿಯ ಪ್ರಭಾವವನ್ನು ನಮ್ಮ ಸಿದ್ದರಾಮಯ್ಯನವರು ಜಯಂತಿಯ ಮುಖಾಂತರ ಇಡೀ ನಮ್ಮ ಏನು ರಾಜ್ಯಕ್ಕೆ ಅದನ್ನು ಸಾರಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳೊಂದಿಗೆ ನಮ್ಮ ಸಮಾಜದ ವತಿಯಿಂದ ಅವರು ನಮ್ಮ ಸಮಾಜ ಜೊತೆ ಯಾವತ್ತೂ ಇರಬೇಕು, ನಮ್ಮ ಸಮಾಜ ಅವರ ಜೊತೆ ಯಾವತ್ತೂ ಇದೆ ಅನ್ನುವಂಥ ಮಾತುಗಳನ್ನು ಹೇಳಕ್ಕೆ ನಾವು ಇಷ್ಟಪಡ್ತೇವೆ.
ಸರ್, ಮಡಿವಾಳ ಸಂಘದ ಅಧ್ಯಕ್ಷರು ನಂಜಪ್ಪ ಅವರು ಬಡವರಿಗೆ, ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಲು ಯಶಸ್ವಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಅವರ ಅನಿಸಿಕೆ?
ಈಗ ನಂಜಪ್ಪನವರು ನಾವು ತಿಳಿದ ಪ್ರಕಾರ ಏನಂತ ಹೇಳಿದ್ರೆ, ಈ ಮುಖಸ್ತುತಿ ಅನ್ನುವಂಥದ್ದನ್ನು ಒಬ್ಬ ಸಂತ ಮಾತಾಡಬಾರದು ಅನ್ನುವಂಥದ್ದಿದೆ. ನಾನು ಕಂಡ ಪ್ರಕಾರ ಏನಂತ ಹೇಳಿದ್ರೆ, ಒಬ್ಬೊಬ್ಬರ ಅಭಿಪ್ರಾಯಗಳು ಒಂದೊಂದು ರೀತಿ ಇರಬಹುದು. ನಾನು ಹತ್ತಿರದಲ್ಲಿ ಕಂಡುಕೊಂಡ ಪ್ರಕಾರ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಅಧ್ಯಕ್ಷರು ನಂಜಪ್ಪರು ವಹಿಸಿಕೊಂಡ ಮೇಲೆ ಒಂದು 5-6 ಸಮಾವೇಶಗಳನ್ನು ಈ ರಾಜ್ಯ ಕಂಡಿದೆ. ಅದು ಪ್ರತಿಯೊಂದು ಜಿಲ್ಲೆಯಲ್ಲಿ ಬೇರೆ ಬೇರೆ ಭಾಗದಲ್ಲಿ ಅವರು ಸಮಾವೇಶ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಸಂಘಟನೆ ಕಟ್ಟುವಂಥದ್ದು ಮತ್ತು ಪ್ರತಿಯೊಂದು ಏನು ಸಮಾವೇಶದ ಹಿಂದೆ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಮಾಡಿದ್ದಾರೆ. ಉದ್ದೇಶ ಇಷ್ಟೇ, ಒಂದು ಎಸ್ಸಿಗೆ ಸೇರಿಸಬೇಕು, ಸರ್ಕಾರದ ಸವಲತ್ತುಗಳು ಅದು ನಮಗೆ MLA, MP ಇನ್ನೊಂದು ಮತ್ತೊಂದು ಯಾವುದು ಬೇಡ, ನಮ್ಮ ಬಡ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಒಂದು ಸರ್ಕಾರದಿಂದ ಸವಲತ್ತುಗಳು ಸಿಗಬೇಕನ್ನುವಂತಹ ಒಳ್ಳೆಯ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಅವರು ಮಾಡಿದಂತಹ ತುಂಬ ಏನು ಪ್ರಯತ್ನಗಳು, ತುಂಬ ಕಾರ್ಯಗಳಿದೆ. ಅದಕ್ಕೆ ಅವರನ್ನು ಅಭಿನಂದಿಸ್ತೇನೆ. ಮತ್ತು ವೈಯಕ್ತಿಕವಾಗಿ ಬೇರೆ ಬೇರೆ ವ್ಯಕ್ತಿಗಳ ಅಭಿಪ್ರಾಯಗಳು ಬೇರೆ ಬೇರೆ ಇರಬಹುದು, ಆದರೆ ಪ್ರಾಮಾಣಿಕವಾಗಿ ಸಂತನಾಗಿ ನಾನು ಅವರನ್ನು ಹೊಗಳುವುದಲ್ಲ, ಅವರು ಮಾಡಿದಂತಹ ಕಾರ್ಯಗಳು ಒಳ್ಳೆಯ ಕಾರ್ಯಗಳಿದೆ, ಅದನ್ನು ನಾನು ಗಮನಿಸಿದ್ದೇನೆ. ಆ ಕಾರ್ಯಗಳನ್ನು ಮುಂದೂ ಮಾಡಿಕೊಂಡು ಹೋಗುವುದಕ್ಕೆ ಅವರಿಗೆ ಒಳ್ಳೆಯ ರೀತಿಯ ಶಕ್ತಿಯನ್ನು ಖಂಡಿತ ಮಾಚಿದೇವರು ಅನುಗ್ರಹಿಸ್ತಾರೆ.
ಸರ್ಕಾರ.
ಈ ದಿವಸ ಎಲ್ಲ ಮಡಿವಾಳರ ಜಯಂತಿಯನ್ನು ಮಾಡಿದ್ದಕ್ಕೋಸ್ಕರ ಸರ್ಕಾರಕ್ಕೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಎಲ್ಲ ಮಡಿವಾಳರು ಈ ಮಾಚಿದೇವರ ಆಶೀರ್ವಾದ ಇರಲಿ ಅಂತ ಆಶಿಸ್ತಾ ಇದ್ದೀನಿ.